ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾವು ಕಳೆದ ವಿಡಿಯೋದಲ್ಲಿ I T ಕಂಪನಿಗಳ ಷೇರುಗಳು ಪಾತಾಳಕ್ಕೆ ಕುಸಿದಿರೋದನ್ನು ಹೇಳಿದ್ವಿ. ಅಮೆರಿಕಾದ ಆಂಥ್ರೋಪಿಕ್ ಅನ್ನೋ ಕಂಪನಿ ಬಿಟ್ಟಿರೋ ಹೊಸ ಎ ಐ ಟೂಲ್ ಇದಕ್ಕೆಲ್ಲ ಕಾರಣ ಅಂತಾನೂ ಮಾತಾಡಿದ್ವಿ. ಆದರೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಹೇಳೋ ವಿಷಯ ಕೇಳಿದರೆ ನಿಮಗೆ ಆಶ್ಚರ್ಯದ ಜೊತೆಗೆ ಸ್ವಲ್ಪ ಶಾಕ್ ಕೂಡ ಆಗಬಹುದು. ಜಗತ್ತಿನ ಸಾಫ್ಟ್ವೇರ್ ಮಾರುಕಟ್ಟೆಯೇ ಅಲ್ಲಾಡ್ತಾ ಇದೆ. ಭಾರತದ ದಿಗ್ಗಜ I T ಕಂಪನಿಗಳು ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಕಳ್ಕೊಂಡಿವೆ. ಇದೆಲ್ಲದರ ಹಿಂದೆ ಇರೋದು ಅಥವಾ ಈ ಎ ಐ ಬಾಂಬ್ನ ಸ್ವಿಚ್ ಒತ್ತಿದ್ದು ಬೇರೆ ಯಾರೂ ಅಲ್ಲ, ನಮ್ಮದೇ ಬೆಂಗಳೂರಿನ ಒಬ್ಬ ಇಂಜಿನಿಯರ್. ಹೌದು, ಇವತ್ತು ಇಡೀ ಜಗತ್ತೇ ಇವರನ್ನ ನೋಡಿ ದಂಗಾಗಿ ಹೋಗಿದೆ. ಅಷ್ಟಕ್ಕೂ ಯಾರು ಈ ವ್ಯಕ್ತಿ? ಇವರು ಮಾಡಿರೋ ಆ ಒಂದು ಬದಲಾವಣೆ ಇನ್ಫೋಸಿಸ್, ಟಿಸಿಎಸ್ ಅಷ್ಟೇ ಅಲ್ಲ, ಜಾಗತಿಕ ಕಂಪನಿಗಳ ನಿದ್ದೆ ಗೆಡಿಸಿದ್ದು ಹೇಗೆ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ನೋಡೋಣ. ವಿಡಿಯೋ ಶುರು ಮಾಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಎರಡೂವರೆ ಲಕ್ಷ ಕೋಟಿ ನಷ್ಟಕ್ಕೆ ಕಾರಣವಾದ ಕನ್ನಡಿಗ ಯಾರು ಈ ರಾಹುಲ್ ಪಾಟೀಲ್? ಸ್ನೇಹಿತರೆ, ಕಳೆದ ವಾರ ಷೇರು ಮಾರುಕಟ್ಟೆಯಲ್ಲಿ ರಕ್ತಪಾತವಾಗಿದ್ದು ನಿಮಗೆ ಗೊತ್ತೇ ಇದೆ. ಆಂಥ್ರೋಪಿಕ್ ಕಂಪನಿ ತನ್ನ ಕ್ಲಾಡ್ ಎಐಗೆ ಹೊಸ ಅಪ್ಡೇಟ್ ಕೊಟ್ಟಿದ್ದೇ ತಡ, ಭಾರತದ ನಿಫ್ಟಿ ಐಟಿ ಇಂಡೆಕ್ಸ್ ನಡುಗಿ ಹೋಗಿದೆ. ಬರೋಬ್ಬರಿ ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಧೂಳಿಪಟವಾಗಿದೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಆಂಥ್ರೋಪಿಕ್ ಕಂಪನಿಯ ಹೊಸ ಚೀಫ್ ಟೆಕ್ನಾಲಜಿ ಆಫೀಸರ್ ಅಂದ್ರೆ C T O Rahul Patil. Rahul Patil ಮೂಲತಃ ನಮ್ಮ ಉತ್ತರ ಕರ್ನಾಟಕದವರು. ಇವರ ತಂದೆ ಬಾಗಲಕೋಟೆಯವರು ಮತ್ತು ತಾಯಿ ರಾಯಚೂರಿನವರು. ಆದರೆ ರಾಹುಲ್ ಹುಟ್ಟಿ ಬೆಳೆದಿದ್ದೆಲ್ಲ ನಮ್ಮ ಬೆಂಗಳೂರಿನ ವಿಜಯನಗರದಲ್ಲಿ. ವಿಶೇಷ ಅಂದ್ರೆ ಇವರು ಐಐಟಿಯಲ್ಲಿ ಓದಿದವರಲ್ಲ. ಇವರು ಓದಿದ್ದು ಬೆಂಗಳೂರಿನ Baldwin School, Saint Joseph's College ಮತ್ತು ಎಂಜಿನಿಯರಿಂಗ್ ಮುಗಿಸಿದ್ದು ಪಿಇಎಸ್ ಯೂನಿವರ್ಸಿಟಿಯಲ್ಲಿ. ಇಲ್ಲಿ ಕಂಪ್ಯೂಟರ್ ಸೈನ್ಸ್ ಕಲಿತ ಅಪ್ಪಟ ಲೋಕಲ್ ಪ್ರತಿಭೆ ರಾಹುಲ್ ಪಾಟೀಲ್ ಇಂದು ಮುನ್ನೂರ ಐವತ್ತು ಬಿಲಿಯನ್ ಡಾಲರ್ ಮೌಲ್ಯದ ಕಂಪನಿಯನ್ನ ಮುನ್ನಡೆಸುತ್ತಿದ್ದಾರೆ. ಏನಿದು ಪಾಟೀಲ್ ಎಫೆಕ್ಟ್? ಈಗ ನೀವು ಕೇಳಬಹುದು, ಒಬ್ಬ ವ್ಯಕ್ತಿ ಅಮೆರಿಕದಲ್ಲಿ ಕುಳಿತು ಭಾರತದ ಮಾರುಕಟ್ಟೆಯನ್ನ ಹೇಗೆ ಬೀಳಿಸಿದ್ರು ಅಂತ. ಇದಕ್ಕೆ ವಾಲ್ ಸ್ಟ್ರೀಟ್ ತಜ್ಞರು ಪಾಟೀಲ್ ಎಫೆಕ್ಟ್ ಅಂತಲೇ ಹೆಸರಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಲ್ಲಿ ರಾಹುಲ್ ಪಾಟೀಲ್ ಆಂಥ್ರೋಪಿಕ್ ಕಂಪನಿಯ ಸಿಟಿಒ ಆದ್ರು. ಅಲ್ಲಿವರೆಗೂ ಎಐ ಅಂದ್ರೆ ಬರೀ ಚಾಟ್ ಮಾಡೋದು ಅಂತ ಇತ್ತು. ಆದ್ರೆ ರಾಹುಲ್ ಪಾಟೀಲ್ ಬಂದು ಅದನ್ನೇ ಬದಲಾಯಿಸಿದ್ರು. ಮೊದಲಿಗೆ ಇನ್ಫ್ರಾಸ್ಟ್ರಕ್ಚರ್ ಬದಲಾವಣೆಗೆ ಕೈ ಹಾಕಿದ್ರು. ಎಐ ಟೂಲ್ಗಳು ಕೆಲಸ ಮಾಡಲು ಬೇಕಾದ ಸರ್ವರ್ ವೆಚ್ಚವನ್ನ ಇವರು ಭಾರಿ ಪ್ರಮಾಣದಲ್ಲಿ ಕಡಿಮೆ ಮಾಡಿದ್ರು. ನಂತರ ವೇಗ ಮತ್ತು ದಕ್ಷತೆ ತಂದ್ರು. ದುಬಾರಿ ಚಿಪ್ಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಕೆಲಸ ತೆಗೆಯುವ ತಂತ್ರಜ್ಞಾನವನ್ನ ಡೆವಲಪ್ ಮಾಡಿದ್ರು. ಬಳಿಕ ಇವರು ತಂದಿದ್ದೇ ವರ್ಕ್ ಫ್ಲೋ ಆಟೋಮೇಷನ್. ಇದೇ ಈಗ ಜಗತ್ತಿನೆಲ್ಲೆಡೆ ಸಮಸ್ಯೆಯಾಗಿರೋದು. ಇವರು ಬಿಟ್ಟಿರೋ ಹೊಸ ಟೂಲ್ ಕೇವಲ ಕೋಡ್ ಬರೆಯಲ್ಲ, ಬದಲಿಗೆ ಲೀಗಲ್ ಕಾಂಟ್ರಾಕ್ಟ್ ಓದುತ್ತೆ, ಮಾರ್ಕೆಟಿಂಗ್ ಪ್ಲಾನ್ ಮಾಡುತ್ತೆ ಮತ್ತು ಇಡೀ ಆಫೀಸ್ ಕೆಲಸವನ್ನ ಮನುಷ್ಯರಿಲ್ಲದೆ ತಾನೇ ನಿಭಾಯಿಸುತ್ತೆ.
ಇದರಿಂದ ಏನಾಗತ್ತೆ ಗೊತ್ತಾ? ಕಂಪನಿಗಳು ಇನ್ಮುಂದೆ ಸಾಫ್ಟ್ವೇರ್ ಖರೀದಿ ಮಾಡೋದು ಅಥವಾ ಎಂಜಿನಿಯರ್ಗಳನ್ನು ನೇಮಿಸಿಕೊಳ್ಳೋದೇ ಬೇಕಾಗಿಲ್ಲ. ನೇರವಾಗಿ ರಾಹುಲ್ ಪಾಟೀಲ್ ಅವರ ಟೀಮ್ ರೆಡಿ ಮಾಡಿರೋ ಎಐ ಏಜೆಂಟ್ಗಳನ್ನ ಬಾಡಿಗೆಗೆ ತಗೊಳ್ತಾರೆ. ಇದನ್ನೇ SaaSpocalypse ಅಥವಾ ಸಾಫ್ಟ್ವೇರ್ ಯುಗಾಂತ್ಯ ಅಂತ ಕರೀತಿದ್ದಾರೆ. ಐಟಿ ದಿಗ್ಗಜರಿಗೆ ನಡುಕ, ಭಾರತಕ್ಕೆ ಕಂಟಕವಾಯ್ತ ಕನ್ನಡಿಗನ ಸಾಧನೆ. ಸ್ನೇಹಿತರೆ, ಇದೊಂದು ವಿಚಿತ್ರ ಪರಿಸ್ಥಿತಿ. ಒಂದೆಡೆ ನಮ್ಮ ಬೆಂಗಳೂರಿನ ಹುಡುಗ ಜಾಗತಿಕ ಮಟ್ಟದಲ್ಲಿ ಸಾಧನೆ ಮಾಡ್ತಿದ್ದಾರೆ ಅಂತ ಹೆಮ್ಮೆ ಪಡಬೇಕು. ಪಿಇಎಸ್ ಕಾಲೇಜ್ನಿಂದ ಮೈಕ್ರೋಸಾಫ್ಟ್, ಅಲ್ಲಿಂದ ಅಮೆಜಾನ್, ಒರಾಕಲ್, ಸ್ಕೈಪ್ನಂಥ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡಿ ಈಗ ಎಐ ಪ್ರಪಂಚವನ್ನೇ ಇವರು ಆಳ್ತಿದ್ದಾರೆ. ಆದರೆ ಇನ್ನೊಂದೆಡೆ ಇವರು ರೂಪಿಸಿರೋ ತಂತ್ರಜ್ಞಾನದಿಂದ ನಮ್ಮದೇ ದೇಶದ ಇನ್ಫೋಸಿಸ್, ವಿಪ್ರೋ ಮತ್ತು ಟಿ ಸಿ ಎಸ್ನಂಥ ಕಂಪನಿಗಳಿಗೆ ಬಿಸ್ನೆಸ್ಸೇ ಇಲ್ಲವಾಗುವ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಸೇಲ್ಸ್ ಫೋರ್ಸ್, ಅಡೋಬ್, ಇನ್ಫೋಸಿಸ್ ಮತ್ತು ಟಿಸಿಎಸ್ ಕಂಪನಿಗಳ ಷೇರುಗಳು ಒಂದೇ ವಾರದಲ್ಲಿ ಏಳರಿಂದ ಎಂಟು ಪರ್ಸೆಂಟ್ ಬಿದ್ದಿದೆ. ಎಐ ಈ ರೀತಿ ಎಲ್ಲ ಕೆಲಸ ಮಾಡಿದರೆ ಇನ್ನು ಸಾಫ್ಟ್ವೇರ್ ಕಂಪನಿಗಳ ಅಗತ್ಯ ಏನು ಅನ್ನೋ ಪ್ರಶ್ನೆ ಹೂಡಿಕೆದಾರರನ್ನ ಕಾಡ್ತಾ ಇದೆ. ಬೆಂಗಳೂರಿಗೆ ಗುಡ್ ನ್ಯೂಸ್ ಬರ್ತಿದೆ ಆಂಥ್ರೋಪಿಕ್. ಈ ಎಲ್ಲ ಗೊಂದಲಗಳ ನಡುವೆಯೂ ಒಂದು ಗುಡ್ ನ್ಯೂಸ್ ಇದೆ. ರಾಹುಲ್ ಪಾಟೀಲ್ ಅವರ ನೇತೃತ್ವದಲ್ಲಿ ಆಂಥ್ರೋಪಿಕ್ ಕಂಪನಿ ತನ್ನ ಎರಡನೇ ಜಾಗತಿಕ ಕಚೇರಿಯನ್ನ ನಮ್ಮ ಬೆಂಗಳೂರಿನಲ್ಲಿ ಓಪನ್ ಮಾಡ್ತಿದೆ. ಟೋಕಿಯೋ ನಂತರ ಬೆಂಗಳೂರನ್ನೇ ಗ್ಲೋಬಲ್ ಆಫೀಸ್ಗೆ ಕಂಪನಿ ಆಯ್ಕೆ ಮಾಡಿದೆ. ಭಾರತದಲ್ಲಿ ಈಗಾಗಲೇ ಕ್ಲಾಡ್ ಎಐ ಬಳಕೆ ಐದು ಪಟ್ಟು ಹೆಚ್ಚಾಗಿದೆ. ಪ್ರಧಾನಿ ಮೋದಿ ಜೊತೆಗೂ ಆಂಥ್ರೋಪಿಕ್ ಸಿಇಒ ಡ್ಯಾರಿಯೋ ಅಮೋಡೆ ಮಾತುಕತೆ ನಡೆಸಿದ್ದಾರೆ. ರಾಹುಲ್ ಪಾಟೀಲ್ ಅವರು ಭಾರತದ ಟ್ಯಾಲೆಂಟ್ ಮೇಲೆ ಭರವಸೆ ಇಟ್ಟು ಇಲ್ಲಿ ದೊಡ್ಡ ಮಟ್ಟದ ಹೂಡಿಕೆ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಸ್ನೇಹಿತರೆ, ಒಟ್ನಲ್ಲಿ ರಾಹುಲ್ ಪಾಟೀಲ್ ಮತ್ತು ಅವರ ಟೀಮ್ ಸಾಫ್ಟ್ವೇರ್ ಇಂಡಸ್ಟ್ರಿಯ ರೂಲ್ಸ್ ಬದಲಾಯಿಸಿದ್ದಾರೆ. ಎಐ ಇನ್ಮುಂದೆ ಕೇವಲ ಅಸಿಸ್ಟೆಂಟ್ ಅಲ್ಲ, ಅದು ವರ್ಕರ್ ಅಂತ ಸಂದೇಶ ರವಾನಿಸಿದ್ದಾರೆ. ಒಬ್ಬ ಕನ್ನಡಿಗ ತಂತ್ರಜ್ಞಾನ ಲೋಕದಲ್ಲಿ ಇಷ್ಟು ಎತ್ತರಕ್ಕೆ ಬೆಳೆದಿದ್ದು ನಮಗೆ ಹೆಮ್ಮೆಯ ಸಂಗತಿ. ಆದರೆ ಇವರು ಸೃಷ್ಟಿಸಿದ ಈ ಎಐ ಬಿರುಗಾಳಿಯನ್ನ ನಮ್ಮ ಸಾಂಪ್ರದಾಯಿಕ ಐಟಿ ಕಂಪನಿಗಳು ಹೇಗೆ ಎದುರಿಸಲಿವೆ ಅನ್ನೋದು ಈಗ ಇರೋ ಯಕ್ಷ ಪ್ರಶ್ನೆ. ಈ ಬಗ್ಗೆ ನಿಮ್ಗೇನನ್ಸತ್ತೆ? ರಾಹುಲ್ ಪಾಟೀಲ್ ಅವರ ಈ ಸಾಧನೆ ಭಾರತಕ್ಕೆ ಲಾಭ ತರುತ್ತಾ ಅಥವಾ ನಮ್ಮ ಐಟಿ ಉದ್ಯೋಗಗಳಿಗೆ ಕುತ್ತು ತರುತ್ತಾ? ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಐಟಿ ಮಿತ್ರರಿಗೆ ಈ ವಿಡಿಯೋ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.